ದೈಹಿಕ ಮಾನಸಿಕ ಆರೋಗ್ಯ ಕ್ಕೆ ಮಾರಕ. ವೇಶ್ಯಾವಾಟಿಕೆ ಮತ್ತು ಮಾನವ ಕಳ್ಳಸಾಗಾಣೆ ಜೀವನ ಪೂರ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ ಎಂದು ನಗರ ಪೊಲೀಸ್ ಆಯುಕ್ತ ದಯಾನಂದ ಹೇಳಿದ್ದಾರೆ.
ಒಂದು ಸಮರವನ್ನು ಸಾರಿದ್ದೇವೆ. ಭಯೋತ್ಪಾದನಾ ಚಟುವಟಿಕೆ ಕೇವಲ ಒಂದು ಸಲದ ಕೃತ್ಯ ಮತ್ತು ಅದರಲ್ಲಿ ಸಾಕಷ್ಟು ಸಾವು ನೋವುಗಳು ಆಗ್ತಕ್ಕಂಥದ್ದು ಕಂಡುಬರ್ತದೆ. ಆದರೆ ಈ ವೇಶ್ಯಾವಾಟಿಕೆ ಮತ್ತು ಈ ಮಾನವ ಕಳ್ಳ ಸಾಗಾಣಿಕೆ ಏನಿದೆ, ಅದು ಜೀವನ ಪರ್ಯಂತ ಅವರ ಮೇಲೆ ಮಾನಸಿಕ ಹಾಗೂ ದೈಹಿಕ ಎರಡು ರೀತಿಯಿಂದ ಕೂಡ ಕೂಡ ಅವರ ಮೇಲೆ ಒಂದು ಆಘಾತ ಮತ್ತು ಜರ್ಜರಿತರಾಗ್ತಕ್ಕಂಥ ಒಂದು ಕೃತ್ಯ, ಜೊತೆಗೆ ಅವರ ಆತ್ಮಗೌರವವನ್ನು ಧಕ್ಕೆ ಮಾಡ್ತಕ್ಕಂತಹ ಒಂದು ಕೃತ್ಯ. ಈ ಹಿನ್ನೆಲೆಯಲ್ಲಿ ನಮ್ಮ ಸಿ ಸಿ ಬಿ ಪೊಲೀಸರು ಹಾಗೂ ಪೂರ್ವ ವಿಭಾಗದ ಪೊಲೀಸರು ಕೆಲವೊಂದು ಈ ರೀತಿಯ ಜಾಲಗಳನ್ನು ಪತ್ತೆ ಹಚ್ಚಿದ್ದಾರೆ. ಪ್ರಮುಖವಾಗಿ ಈಗಾಗಲೇ ಮಾಧ್ಯಮಗಳಲ್ಲಿ ಕೂಡ ಬಂದಿದೆ, ಈ ಮಾಧ್ಯ ಮಹದೇವಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇದ್ದಂತಹ ಒಂದು ಇಂಟರ್ನ್ಯಾಷನಲ್ ಸ್ಪಾ ಅಂತ ಏನು ಹೇಳ್ಕೊಂಡು ಒಂದು ಹೈಟೆಕ್ ಸ್ಪಾವನ್ನು ನಡೆಸ್ತಾ ಇದ್ರು. ಅಲ್ಲಿ ವೇಶ್ಯಾವಾಟಿಕೆ ನಡೀತಾ ಇದ್ದದ್ದು ಕಂಡು ಬಂದಿದ್ದರ ಆಧಾರದ ಮೇರೆಗೆ ಸಿ ಸಿ ಬಿ ತಂಡದವರು ಅಲ್ಲಿ ದಾಳಿ ಮಾಡಿ ಒಟ್ಟು ನಲವತ್ತು ಜನ ಮಹಿಳೆಯರನ್ನು ರಕ್ಷಿಸಿದ್ದಾರೆ. ಅದರಲ್ಲಿ ಐದು ವಿದೇಶಿ ಮಹಿಳೆಯರು ಕೂಡ ಇದ್ದಾರೆ. ನಾಲ್ಕು ಜನ ಥೈಲ್ಯಾಂಡ್ನವರು ಮತ್ತು ಒಬ್ಬ ನೇಪಾಳ ದೇಶದ ಮಹಿಳೆ, ಜೊತೆಗೆ ಮೂವತ್ತ್ಮೂರು ಜನ ಭಾರತೀಯ ಮಹಿಳೆಯರು ಕೂಡ ಅಲ್ಲಿ ಇರ್ತಕ್ಕಂಥದ್ದು. ಸುಮಾರು ಮೂವತ್ತ್ಮೂರು ಜನ ಅವರನ್ನು ಕೂಡ ಪತ್ತೆ ಹಚ್ಚತಕ್ಕಂಥ ಕಾರ್ಯ ನಡೀತಾ ಇದೆ. ಸೊ ಹೀಗೆ ಒಟ್ಟಾರೆಯಾಗಿ ಮೊದಲೇ ಹೇಳಿದ ಹಾಗೆ ಈ ಮಾನವ ಕಳ್ಳ ಸಾಗಣೆ, ವೇಶ್ಯಾವಾಟಿಕೆ ಈ ರೀತಿ ಏನು ಕೃತ್ಯಗಳಿದ್ದಾವೆ ಅವುಗಳನ್ನು ಸಂಪೂರ್ಣವಾಗಿ ಮಟ್ಟ ಹಾಕಲಿಕ್ಕೆ ಬೆಂಗಳೂರು ನಗರ ಪೊಲೀಸರಿಂದ ಕಾರ್ಯಾಚರಣೆಯನ್ನು ನಿರಂತರವಾಗಿ ಕೈಗೊಳ್ಳಲಾಗ್ತದೆ.
ಸರಿ, ಹೈಟೆಕ್ ಸ್ಪಾ ಎಷ್ಟು ವರ್ಷ ನಡೀತಾ ಇತ್ತು ಸರ್?
ಹೈಟೆಕ್ ಸ್ಪಾ ಈಗ ವಿಚಾರಣೆ ಮತ್ತು ತನಿಖೆ ಅದರಲ್ಲಿ ಈ ವಿಷಯಗಳು ಬಹಿರಂಗಗೊಳ್ಳಬೇಕಾಗ್ತದೆ. ಆದರೆ ಈಗಿನ ಇದರ ಪ್ರಕಾರ ಹೇಳೋದಾದರೆ ಆ ಒಂದು ಸ್ಪಾ ಏನಿದೆ, ನಿರ್ಮಾಣ ಸ್ಪಾ ಅಂತೇಳಿ ಟಿನ್ ಫ್ಯಾಕ್ಟ್ರಿ ಹತ್ರ ಇರ್ತಕ್ಕಂಥದ್ದು ಸುಮಾರು ನಾಲ್ಕು ಐದು ವರ್ಷಗಳ ಹಿಂದೆಯೇ ಅದನ್ನು ಅಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಕಂಡು ಬರ್ತದೆ. ಅದರಲ್ಲಿ ಪ್ರಮುಖವಾಗಿ ಈ ಸ್ಪಾಗಳೇನಿದ್ದಾವೆ, there is a legal aspect to it, there is an illegal aspect to it. ಸ್ಪಾದಲ್ಲಿ legal ಆಗಿಯೂ ಕೂಡ ಥೆರಪಿ ಥೆರಪಿಸ್ಟ್ ಮಸಾಜ್ಗಳು ನಡೀತಾ ಇತ್ತು. ಜೊತೆಗೆ ಈ ರೀತಿ ಅಕ್ರಮ ಚಟುವಟಿಕೆ ಕಂಡು ಬಂದಿದ್ದರಿಂದ ಪೊಲೀಸರು ಇದನ್ನು ದಾಳಿ ಮಾಡಿ ಈಗ ಕ್ರಮ ಕೈಗೊಂಡಿದ್ದಾರೆ. ಅದೇ ರೀತಿಯಲ್ಲಿ ನಗರದ ಬೇರೆ ಸ್ಪಾಗಳೇನಿದ್ದಾವೆ ಅವುಗಳ ಚಟುವಟಿಕೆಗಳನ್ನು ಗಮನಿಸಿ ಕೆಲವು ಯಾವುದು ಲೀಗಲ್ ಆಗಿ ಕಾನೂನು ಆ, ರೀತಿಯಲ್ಲಿ ನಡೀತಾ ಇದ್ದಾವೆ, ಅವುಗಳನ್ನು ಯಾವುದೇ ರೀತಿಯ ಇದು ಇರೋದಿಲ್ಲ. ಬಟ್ ಯಾವುದು ಈ ರೀತಿ ಆ, ಸ್ಪಾದ ನೆಪದಲ್ಲಿ ಈ ರೀತಿ ಅನೈತಿಕ, ಅಕ್ರಮ, ಅನಧಿಕೃತ ಚಟುವಟಿಕೆಗಳನ್ನು ಮಾಡ್ತಾರೆ, ಅಂಥವ್ರ ಮೇಲೆ ನಾವು ಕ್ರಮ ಕೈಗೊಳ್ತೇವೆ.
Sir, Whitefield A C P.
ಜೊತೆಗೆ ಕರ್ನಾಟಕದ ಇಬ್ಬರು ಕೂಡ ಅದರಲ್ಲಿ ಇರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಅಲ್ಲಿ ಸುಮಾರು ನಲವತ್ತೇಳು ಜನ ಗ್ರಾಹಕರು, ಹಾಗೆಯೇ ಸುಮಾರು ಇಪ್ಪತ್ತ್ಮೂರು ಜನ ಕೆಲಸಗಾರರು ಕೂಡ ಅಲ್ಲಿ ಕಂಡುಬಂದಿರ್ತಾರೆ. ಆರೋಪಿ ಅದರ ಓನರ್ ಏನಿದ್ದ ಆತನನ್ನು ಬಂಧನ ಮಾಡಲಾಗಿದೆ ಮತ್ತು ಆತನಿಂದ ಸುಮಾರು ಐದು ಲಕ್ಷ ಹದಿನೆಂಟು ಸಾವಿರ ರೂಪಾಯಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಜೊತೆಗೆ ಅರವತ್ನಾಲ್ಕು ಉದಯಪುರ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ. ಜೊತೆಗೆ ಈ ಪ್ರಕರಣದ ಗಂಭೀರತೆಯನ್ನು ಅರಿತು ಪ್ರಕರಣದ ತನಿಖೆಯನ್ನು ಎ ಸಿ ಪಿ ಮಾರತ್ತಹಳ್ಳಿ ಅವರಿಗೆ ವಹಿಸಲಾಗಿದೆ. ಇನ್ನು ಅದರಂತೆ ಈ ಕೆಲವೊಂದು ವಿದೇಶಿ ಮಹಿಳೆಯರನ್ನು ಈ ರೀತಿ ಆ, ವೇಶ್ಯಾವೃತ್ತಿಗೆ ತೊಡಗಿಸ್ತಕ್ಕಂಥ ಒಂದು ಜಾಲ ಕೂಡ ಬೆಂಗಳೂರು ನಗರದಲ್ಲಿ ಸಕ್ರಿಯವಾಗಿದ್ದು, ಅದನ್ನು ಕೂಡ ನಮ್ಮ ಈಸ್ಟ್ ವಿಭಾಗದ ಪೊಲೀಸರು, ಪ್ರಮುಖವಾಗಿ ಹಲಸೂರು ಪೊಲೀಸ್ ಠಾಣೆ ಮತ್ತು ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಅವರು ಪತ್ತೆ ಹಚ್ಚಿದ್ದಾರೆ. ಇದರಲ್ಲಿ ಒಟ್ಟು ಒಂಬತ್ತು ಜನರನ್ನು ನಾವು ಆ, ಬಂಧಿಸಿದ್ದೇವೆ. ಜೊತೆಗೆ ಆ, ವಿದೇಶಿ ಮಹಿಳೆಯರು ಸುಮಾರು ಒಂಬತ್ತು ಜನರನ್ನು ನಾವು ಆ, ಆ, ಇದರಲ್ಲಿ ರಕ್ಷಿಸಲಾಗಿದೆ. ಉಜ್ಬೇಕಿಸ್ತಾನ್, ಕಜಾಕಿಸ್ತಾನ್ ಆ, ದೇಶದವರು ಒಟ್ಟು ಆರು ಜನ, ಬಾಂಗ್ಲಾದೇಶದ ಒಂದು ಮಹಿಳೆ ಮತ್ತು ಯು ಪಿ ಮತ್ತು ಪಶ್ಚಿಮ ಬಂಗಾಳದ ಇಬ್ಬರು, ಈ ರೀತಿ ಆ, ಒಟ್ಟು ಒಂಬತ್ತು ಜನರನ್ನು ಈ ಒಂದು ಕಾರ್ಯಾಚರಣೆಯಲ್ಲಿ ಆ, ಆ, ರಕ್ಷಿಸಲಾಗಿದೆ. ಜೊತೆಗೆ ಇದರಲ್ಲಿ ಪ್ರಮುಖವಾಗಿ ಕಂಡು ಬರ್ತಕ್ಕಂಥದ್ದು, ಆ, ಪ್ರಮುಖ ಒಬ್ಬ ಮಹಿಳೆ ಆರೋಪಿ ವಿದೇಶಿ, ಇವರು ಈ ರೀತಿ ವಿದೇಶಿ ಮಹಿಳೆಯರನ್ನು ಇಲ್ಲಿ ಕರೆಸ್ತಕ್ಕಂಥದ್ದು ಮತ್ತು ಅವರನ್ನು ವೇಶ್ಯಾವಾಟಿಕೆ ದಂಧೆಯಲ್ಲಿ ತೊಡಗಿಸಿಕೊಂಡು.